ಇದು ಕರಾಡ ವಿಶ್ವ. ನಮಸ್ಕಾರ, ಕರಾಡ ವಾರ್ತೆಗಳಿಗೆ ಸ್ವಾಗತ. ನಾನು ಎಸ್ ಎನ್ ಭಟ್ ಸೈಪಂಗಲ್ಲು. ಮುಖ್ಯಾಂಶಗಳು. ಪೆರ್ಲದ ಭಾರತೀ ಸದನದಲ್ಲಿ ಕರಾಡ ಸ್ತ್ರೀ ಶಕ್ತಿಯ ಅಸ್ಮಿತೆಗೆ ಸಾಕ್ಷಿಯಾದ ಅಭೂತಪೂರ್ವ ಮಹಿಳಾ ಸಮಾವೇಶ. ಯುವ ಕರಾಡ ಬೆಂಗಳೂರಿನ ಭವಂತಡಿಯವರಿಂದ ದಣಿವರಿಯದ ಚಾರಣ. ವಿಶ್ವಾವಸುನಾಮ ಸಂವತ್ಸರದ ಋಗುಪಾಕರ್ಮ ಆಚರಣೆಗೆ ಸಕಲ ಸಿದ್ಧತೆ. ರವಿಪ್ರಕಾಶ ಸಾಲೆತಡ್ಕರ್ ಅವರಿಗೆ ಕೇಂದ್ರ ಸರ್ಕಾರದ ನೋಟರಿ ಉಪಾಧಿ. ಅಮ್ಮಿ ಕರಾಡದಲ್ಲಿ ಕರಾಡ ವಿಶ್ವ ವೆಬಿನಾರಿನ ನಾಗರಾಜ್ ಉಪ್ಪಂಗಳ ಮತ್ತು ಶತಾಯುಷಿಗಳಾಗುವ ಅಂಚಿನಲ್ಲಿದ್ದ ಮಹಾಚೇತನಗಳಿಗೆ ಶ್ರದ್ಧಾಂಜಲಿ. ಈಗ ವಾರ್ತೆಗಳ ವಿವರ. ಕರಾಡ ಬ್ರಾಹ್ಮಣ ಅಭ್ಯುದಯ ಸಂಘ ಅಗಲ್ಪಾಡಿ ಇದರ ಮಹಿಳಾ ವಿಭಾಗವು ಕರಾಡ ಪ್ರಥಮ ಮಹಿಳಾ ಸಮಾವೇಶವನ್ನು ಇದೇ ಕಳೆದ ಮೂರು ಎಂಟು ಇಪ್ಪತ್ತೈದರಂದು ಪೆರ್ಲದ ಶ್ರೀ ಭಾರತೀ ಸದನದಲ್ಲಿ ಏರ್ಪಡಿಸಿತ್ತು. ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಕಂಡ ಈ ಮಹಿಳಾ ಸಮಾವೇಶದಲ್ಲಿ ವಿಚಾರಗೋಷ್ಠಿ, ಆರೋಗ್ಯ ಸಂಬಂಧಿತ ಮಾಹಿತಿ ಪ್ರದಾನ, ಸಾಧಕಿಯರಿಗೆ ಸನ್ಮಾನ ಹಾಗೂ ವಿವಿಧ ಪ್ರಾತ್ಯಕ್ಷಿಕೆಗಳು ಗಮನ ಸೆಳೆದವು. ಅಪಾರ ಸಂಖ್ಯೆಯಲ್ಲಿ ಕೂಡಿದ್ದ ನಮ್ಮ ಸಮಾಜದ ಸ್ತ್ರೀ ಸಮೂಹ ಹತ್ತಾರು ಊರುಗಳಿಂದ ಆಗಮಿಸಿ ಸಮಾವೇಶದ ಯಶಸ್ಸಿಗೆ ಕಾರಣರಾದರು. ಸಮಾವೇಶದ ಬಗ್ಗೆ ವಿಶೇಷ ವರದಿ ಕಾರ್ಯದರ್ಶಿ ಶ್ರೀಮತಿ ಶ್ಯಾಮಲಾ ಮರಿಕ್ಕಾನ ಅವರಿಂದ.
ನ ಭೂತೋ ನ ಭವಿಷ್ಯತಿ ಮಳ್ಳಸಂಚಿ ಕರಾಡ ಮಹಿಳಾ ಸಮಾವೇಶ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಪೆರ್ಲಾ ಶ್ರೀ ಭಾರತೀ ಸದನಾನು ಚಲ್ಲಲು. ಯಾ ಕಾರ್ಯಕ್ರಮಕ್ಕೆ ಸುಮಾರು ಆರ್ನೂರಾಂಟು ಓರಿ ಮೇಳುಸಣೆ ಚೆಡ್ವಂ ಹಣ್ಣು ಶೇರ್ಪಲ್ಲಿಂಚಿನ ಸಮಾವೇಶಾನು ಸಕ್ಕಳ ಒಂಬತ್ತು ಗಂಟಾಂಟು ವೇಳ್ಚಿ ಐದು ಗಂಟೆ ಪರ್ಯಂತರ ವಿವಿಧ ಕಾರ್ಯಕ್ರಮ ಚಲ್ಲಲೆಚ್ಚಿ. ದೀಪ ಪ್ರಜ್ವಲನ, ಲಲಿತಾ ಸಹಸ್ರನಾಮ ಪಾರಾಯಣ, ಕರಾಡ ಅಸ್ಮಿತೇಚ ಕುರಿತು ಶ್ರೀಮತಿ ಸುಧಾ ಎಸ್ ಭಟ್ ಕಶೆಕೋಡಿಣೆ, ಶ್ರೀಮತಿ ನಳಿನಿ ಸೈಪಂಗಲೂನೆ ಅನೇಕ ವಿಚಾರ ಮಂಡನ ಕೆಲ್ಲೆಚ್ಚಿ. ತದನಂತರ ವಿವಿಧ ಮನೋರಂಜನಾ ಖೇಳ ಖೇಳೆಲ್ಲೆಚ್ಚಿ. ಪ್ರಸಾಧನ ವಾಳಬಂದಪಿ ಕಪ್ಪಡ ನೇಸೋಪ ಮದರಂಗಿ ಘಲ್ಲಪ ಹಜ್ಜ ಪ್ರಾತ್ಯಕ್ಷಿಕೆಲೆ ಔಂಥ ಕಾರ್ಯಕ್ರಮಾನು ಅಚ್ಚಿಲ. ಭೋಜನ ವಿರಾಮಾನಂತರ ಮಹಿಳಾ ಆರೋಗ್ಯಾಚ ಕುರಿತು ಬಲೆಕ್ಕಳಾಂತು ಡಾಕ್ಟರ್ ರೋಹಿಣಿಕೇನ ಮಾಹಿತಿ ವಿನಿಮಯ ಕೆಲ್ಲಿತ್ಸ. ತಜ್ಜ ನಂತರ ಸಭಾ ಕಾರ್ಯಕ್ರಮ ಶ್ರೀಮತಿ ವಿದ್ಯಾ ಎಡಮಲೆ ಅಧ್ಯಕ್ಷೆದೌನುಲೆ, ಪ್ರಫುಲ್ಲಾ ಜಿ ಭಟ್ ಉಡುಪಿಣೆ, ಶ್ರೀಮತಿ ಸುಧಾ ಎಸ್ ವಿ ಭಟ್ ಮಂಗಳೂರು ವಿಶೇಷ ಅತಿಥಿದೌನುಲೆ, ರಮಾನಂದಲ ಎಡಮಲೆಣೆ, ಗಣೇಶ ಚೇರ್ಕುಡ್ಲೂಂತ್ಯ ಘನ ಉಪಸ್ಥಿತಿಯನ್ನು ಸುಮಾರು ಹದಿನೈದು ಜನ ಸಾಧಕಿಂಕ ಅಮ್ಮಿ ಗೌರವಾರ್ಪಣ ಕೆಲ್ಲಿತ್ಸ. ಅಸ ಔಂಥವೋ ಕಾರ್ಯಕ್ರಮ ಅತ್ಯಂತ ಯಶಸ್ವಿದವನು ಸಂಪನ್ನದಲ್ಲೊತ್ಸ ಮಣ್ಯಾಕ ಸಂತೋಸುದಾರ. ನಮಸ್ಕಾರ.
ಇದೇ ಕಳೆದ ಜುಲೈ ಇಪ್ಪತ್ತೇಳರಂದು ಯುವ ಕರಾಡ ಬೆಂಗಳೂರಿನ ಭವಂತಡಿ ತಂಡವು ರಾಮನಗರ ಸಮೀಪದ ಕುಣಗಾಲು ಬೆಟ್ಟಕ್ಕೆ ಒಂದು ಉತ್ಸಾಹಭರಿತ ನೈಸರ್ಗಿಕ ಚಾರಣವನ್ನು ಆಯೋಜಿಸಿತ್ತು. ಹಸ್ಸಂಗಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾದ ಈ ಚಾರಣದಲ್ಲಿ ಮಕ್ಕಳು, ಪುರುಷರು, ಮಹಿಳೆಯರು ಆದಿಯಾಗಿ ಸುಮಾರು ಎಪ್ಪತ್ತು ಮಂದಿ ಭಾಗವಹಿಸಿದರು. ಚಾರಣದಲ್ಲಿ ಬೆಟ್ಟ ಹತ್ತುವುದು, ಗುಹೆಗಳ ದರ್ಶನ, ಬಯಲು ಪ್ರದೇಶಗಳಲ್ಲಿನ ದೇಶಿ ಕ್ರೀಡೆಗಳನ್ನು ಆಡುವುದು, ದೇವಾಲಯ ದರ್ಶನ, ಹೂಹಣ್ಣಿನ ಮರಗಳಡಿಯಲ್ಲಿ ಓಡಾಟ, ನಿಸರ್ಗ ಅಧ್ಯಯನ, ಆಧ್ಯಾತ್ಮಿಕ ಚಿಂತನ ಮೊದಲಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಹಸಿರು ತುಂಬಿದ ಪ್ರಕೃತಿಯ ಮಡಿಲಲ್ಲಿ ಮಕ್ಕಳು ಹಿರಿಯರು ಎನ್ನದೆ ಚಾರಣಿಗಳೆಲ್ಲ ನಕ್ಕು ನಲಿದಾಡಿ ರಸಕ್ಷಣಗಳನ್ನು ಸವಿದರು. ಶ್ರೀಯುತ ಮುರಳಿ ದೈತೋಟ ಇವರಿಂದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಬಾರಿಯ ಉಪಕರ್ಮವನ್ನು ಋಗ್ವೇದಿಗಳು ಮತ್ತು ಯಜುರ್ವೇದಿಗಳು ವಿಶ್ವಾವಸುನಾಮ ಸಂವತ್ಸರದ ಶ್ರಾವಣ ಶುಕ್ಲ ಪೂರ್ಣಿಮೆ ಎಂದರೆ ಇದೇ ಬರುವ ತಾರೀಕು ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಆಚರಿಸಿಕೊಳ್ಳಬೇಕು. ಅಲ್ಲದೆ ನಿರ್ಣಯ ಸಿಂಧು, ಧರ್ಮಸಿಂಧುವಾದಿ ಗ್ರಂಥಗಳನ್ನು ಆಧರಿಸಿ ಅಂದೇ ಪ್ರಥಮೋಪಕರ್ಮವನ್ನು ಮಾಡಬೇಕೆಂದು ನಿರ್ಣಯಿಸಲಾಗಿದ್ದು, ಅದರಂತೆ ಎಲ್ಲರೂ ಆಚರಣೆ ಮಾಡುವುದು ಶ್ರೇಯಸ್ಕರ ಎಂದು ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶಾರದಾಪೀಠ ಶೃಂಗೇರಿ ಇಲ್ಲಿನ ಕಚೇರಿ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇದರಂತೆ ಅಂದು ಶ್ರೀ ಕ್ಷೇತ್ರ ಅಗಲ್ಪಾಡಿಯಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ, ದುರ್ಗಾ ಗಣೇಶ ಬೀರ್ನೋಡಿ ಬಡಗನ್ನೂರು ಇಲ್ಲಿ ಬೆಳಗ್ಗೆ ಗಂಟೆ ಏಳು ಮೂವತ್ತಕ್ಕೆ, ಬೆಂಗಳೂರಿನಲ್ಲಿರುವ ಗಣಪತಿ ಭಟ್ ಕನಿಯಾಲು ಜಾಲೂರವರ ನಾಗರಭಾವಿಯ ನಿವಾಸ ಎಂದರೆ ಹತ್ತನೇ cross N G F layout Bengaluru ಇಲ್ಲಿ ಪ್ರಾತಃ ಗಂಟೆ ಆರು ಮೂವತ್ತಕ್ಕೆ ಹಾಗೂ ಬೆಂಗಳೂರು ಹೆಬ್ಬಾಳದ ಆಕಾಶವಾಣಿ ಬಡಾವಣೆಯ ನಾಗರಾಜ ಉಪ್ಪಂಗಳ ಇವರ ನಿವಾಸದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಉಪಕರ್ಮ ಕಾರ್ಯಕ್ರಮವನ್ನು ವಿಧಿವತ್ತಾಗಿ ಆಚರಿಸಲು ವ್ಯವಸ್ಥೆ ಮಾಡಲಾಗಿದೆ. ನಮ್ಮ ಸಮಾಜದ ನೂತನ ವಟುಗಳು ಮತ್ತು ಹಿರಿಯರು ಈ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ. ಪಡ್ರೆ ಸಾಲೆತಡ್ಕ ಮನೆತನದ ಪೆರ್ಲ ನಿವಾಸಿಯಾಗಿರುವ ಶ್ರೀ ರವಿಪ್ರಕಾಶ್ ರವರನ್ನು ಕೇಂದ್ರ ಸರ್ಕಾರ ತನ್ನ ಮುಂದಿನ ಐದು ವರ್ಷಗಳ ತನಕ ನೋಟರಿಯಾಗಿ ನಿಯೋಜಿಸಿದೆ. ಶ್ರೀ ಸುಬ್ರಹ್ಮಣ್ಯ ಭಟ್ ಮತ್ತು ಶ್ರೀಮತಿ ಗಂಗಾದೇವಿಯವರ ಸುಪುತ್ರರಾಗಿರುವ ಶ್ರೀ ರವಿಪ್ರಕಾಶ್ ರವರು ತಮ್ಮ ಶಾಲಾ ವಿದ್ಯಾಭ್ಯಾಸವನ್ನು ಪೆರ್ಲ ಶ್ರೀ ಸತ್ಯನಾರಾಯಣ ವಿದ್ಯಾಸಂಸ್ಥೆಗಳಲ್ಲೂ ಕಾನೂನು ಪದವಿಯನ್ನು ಪುತ್ತೂರಿನ ವಿವೇಕಾನಂದ ಕಾಲೇಜಿನಿಂದ ಪಡೆದರು. ಕಳೆದ ಹದಿನಾರು ವರ್ಷಗಳಿಂದ ಕ್ರಿಮಿನಲ್ ಕ್ಷೇತ್ರಗಳಿಗೆ ಸಂಬಂಧಿತ ವಿಷಯಗಳಲ್ಲಿ ಕಾನೂನು ತಜ್ಞರಾಗಿ ಪ್ರಸ್ತುತ ಕಾಸರಗೋಡಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ರವಿಪ್ರಕಾಶ್ ಸಾಲೆತಡ್ಕ ಇವರಿಗೆ ಕರಾಡ ವಿಶ್ವದ ಅಭಿನಂದನೆಗಳು.
KARADA VISHWA ವೆಬಿನಾರ್ ಮೂಲಕ ಕರಾಡರ ಭಾಷೆ, ಆಚಾರ ವಿಚಾರಗಳು, ಜೀವನ ಶೈಲಿ ಹಾಗೂ ಇತರ ಪ್ರಸಕ್ತ ಸಾಮಾಜಿಕ ವಿಷಯಗಳ ಬಗ್ಗೆ ತಜ್ಞರಿಂದ ಮಾಹಿತಿಯನ್ನು ಹಂಚುವ ಮಹತ್ ಕಾರ್ಯ ನಡೆಯುತ್ತಾ ಬಂದಿದೆ. ಇದರ ಪರಿಕಲ್ಪನೆ ಶ್ರೀ ನಾಗರಾಜ್ ಉಪ್ಪಂಗಳ ಅವರದು. ವಿಶ್ವ ವೆಬಿನಾರ್ ತನ್ನ ಸರಣಿಯ ಇಪ್ಪತ್ತೆಂಟನೇ ಆವೃತ್ತಿ ಇದೇ ಬರುವ ಒಂಬತ್ತು ಎಂಟು ಇಪ್ಪತ್ತೈದರಂದು ಲೋಕವ್ಯಾಪಿಯಾಗಲಿದೆ. ಇಂದು ಅಮ್ಮಿ ಕರಾಡದಲ್ಲಿ ನಾವೀಗ ಕರಾಡ ವಿಶ್ವ ವೆಬಿನಾರ್ ಸಂಯೋಜಕರಾಗಿರುವ ಶ್ರೀ ನಾಗರಾಜ ಉಪ್ಪಂಗಳ ಅವರ ಮಾತುಗಳನ್ನು ಆಲಿಸೋಣ.
ಕರಾಡ ಸಮಾಜ ಬಾಂಧವಾಂಕ ಹಕ್ಕಣಂಕಿ ನಮಸ್ಕಾರ. ಕರಾಡ ವಿಶ್ವ ವೆಬಿನಾರ್ ಗೂಗಲ್ ಮೀಟಾ ಮೂಲಕ ಹಮ್ಮಿ ಪ್ರಸ್ತುತ ಕರ್ಕೊಂಡು ಕಾರ್ಯಕ್ರಮಾಚ ಸಾನು ವಿವರದಾಯಕ ಏಕು ಪ್ರಯತ್ನ ಕರ್ಕೊಂಡಟ. ಆಜಿಪರ್ಯಂತರ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕಟ್ಟು ಆರಂಭದವನು ಇಪ್ಪತ್ತ ಎಂಟು ಸಮಾಜಕ ಅಂಗ ಪೂರಕದಲ್ಲ ಅನೇಕ ಕಾರ್ಯಕ್ರಮ ಅಮ್ಮಿ ಆ ವೇದಿಕೆ ಮೂಲಕ ತುಂಗದಿಸಿ ಅಂತೂ ಪಾಂಚ ಮಹಿಳೆಲೆ ಭಾಗವಹಿಸ್ಪಿಲಟ್ಟಿ ಮಣ್ಯಾಕ ಮುಖ ಸಂತೋಷದ ಮನುಷ್ಯ ಅಣಿ ಪುಳ್ಳೆಲೆ ಓ ಕಾರ್ಯಕ್ರಮ ತುಂಗ ನಿರಂತರ ದವಂಚಲೇರಿ ಉಂಗ ತುಂತ ಸಹಕಾರ ಅತಿ ಅಗತ್ಯ ಸ. ಅಣಿಲೆ ಕುಣಿಲೆ ಯಾವ ಕಾರ್ಯಕ್ರಮವನ್ನು ಹಾವ ಭಾಗವಹಿಸ್ಪಿರ ಮಾಣ ಮತ್ತ ವಿಚಾರ ಮಂಡನೆ ಕರ್ರಣದಲ್ಲಿ ದಯವಿಟ್ಟು ತುಮ್ಮಿ ಅಂಚೇಣಿ ಸಂಪರ್ಕ ಕರೆಯದು. ಧನ್ಯವಾದ.
ಇತ್ತೀಚೆಗೆ ಎಂದರೆ ಕೆಲವು ದಿನಗಳ ಹಿಂದೆಯಷ್ಟೇ ನಮ್ಮ ಸಮಾಜದ ಹಲವು ಮಂದಿ ಹಿರಿಯ ಸದಸ್ಯರು ನಮ್ಮನ್ನಗಲಿದ್ದಾರೆ ಎನ್ನಲು ವಿಷಾದವಾಗುತ್ತಿದೆ. ಶ್ರೀಯುತ ಮಿತ್ತೂರು ಶಶಿಧರ ಭಟ್ಟ ಯಾನೆ ಶಶಿಣ್ಣ ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾಗಿದ್ದಾರೆ. ಶ್ರೀಯುತರು ಪ್ರಧಾನ ಅಡುಗೆಯವರಾಗಿ ಹಾಗೂ ವೈದಿಕ ಕ್ರಿಯೆಗಳಲ್ಲಿ ಸಹಾಯಕರಾಗಿಯೂ ಶ್ರೀ ಕ್ಷೇತ್ರ ಚೇರ್ಕವೆಯೇ ಮೊದಲಾದ ದೇವಸ್ಥಾನಗಳಲ್ಲಿ ಮತ್ತು ಇತರ ಕಡೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸುಮಾರು ಎಪ್ಪತ್ತ ಮೂರು ವರ್ಷ ಪ್ರಾಯದ ಮಂಗಳೂರು ನಿವಾಸಿ ವಿಷ್ಣು ಭಟ್ ಬೆಳ್ಳೆಚಾಲು, ಮೂರ್ವ ಮಹಾಬಲ ಭಟ್ಟರ ಮಾತೃಶ್ರೀಯವರಾದ ತೊಂಬತ್ತೇಳು ವರ್ಷ ಪ್ರಾಯದ ಶ್ರೀಮತಿ ಲಲಿತಾ ಜಿ ಭಟ್, ತೊಂಬತ್ತೆರಡು ವರ್ಷ ಪ್ರಾಯದವರಾಗಿದ್ದ ಅಚ್ಯುತ ಭಟ್ ನಾಯಿತೋಡು, ನೂಜಿಯ ಶ್ರೀಮತಿ ಉಷಾ ಯಾನಿ ರುಕ್ಮಿಣಿ ವಾಸುದೇವ ಭಟ್, ಮುಂಡೂರಿನ ಎಂಬತ್ತೈದರ ಹರೆಯದ ಸರಸ್ವತಿ ಎ ಭಟ್, ದಂಡೆಪಾಡಿ ಮರಿಕಾನದ ತೊಂಬತ್ತೇಳರ ವಯೋವೃದ್ಧೆ ಯೋಗಿನಿಯಮ್ಮ, ಪಡ್ರೆ ಗ್ರಾಮದ ಪಡ್ಪು ಮನೆತನದ ತೊಂಬತ್ತಾರರ ವಯೋವೃದ್ಧೆ ಶ್ರೀಮತಿ ವೇದಾವತಿ ಎ ಭಟ್ ಇವರು ನಮ್ಮನ್ನು ಅಗಲಿದ್ದಾರೆ. ನಮ್ಮೀ ಸಮಾಜದ ಈ ಹಿರಿಯ ಚೇತನಗಳು ದೀರ್ಘಾಯುಷ್ಯ ಸಂಪನ್ನರಾಗಿ ಇನ್ನೇನು ಶತಾಯುಷಿಗಳಾಗುವ ಹಂತದಲ್ಲಿದ್ದರು. ನಮ್ಮೀ ಸಮಾಜವನ್ನು ಅಗಲಿದ ಎಲ್ಲ ಹಿರಿಯ ಚೇತನಗಳಿಗೆ ವಿಷ್ಣು ಸಾಯುಜ್ಯ ಸಿಗಲೆಂದು ಕರಾಡ ವಿಶ್ವದ ಶ್ರದ್ಧಾಂಜಲಿ.
ಈಗ ಇತರ ಸಂಕ್ಷಿಪ್ತ ಸುದ್ದಿಗಳು. ಕಾರಡ್ಕ ಪುಂಡೂರಿನಲ್ಲಿ ಹಿರಿಯರ ಮನೆ ಭವನದ ಭೂಮಿ ಪೂಜೆಯನ್ನು ಇದೇ ಕಳೆದ ಜುಲೈ ಇಪ್ಪತ್ತೊಂಬತ್ತರಂದು ಅಲಂಗಾರು ರಾಧಾಕೃಷ್ಣ ಭಟ್ ಅವರ ಪೌರೋಹಿತ್ಯದಲ್ಲಿ ವಿದ್ಯುಕ್ತವಾಗಿ ನಡೆಸಲಾಯಿತು. ಸಮಾರಂಭದಲ್ಲಿ ಸಂಸ್ಥೆಯ ನಿರ್ವಾಹಕ ನಿರ್ದೇಶಕರು, ಜನಸೇವಾ ಚಾರಿಟೇಬಲ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಮತ್ತು ಸ್ಥಳದಾನಿಗಳಾದ ಇಂದಿರಾ ಕೆಪಿಯವರು ಉಪಸ್ಥಿತರಿದ್ದರು. ಇದೇ ಕಳೆದ ತಿಂಗಳ ಮೂವತ್ತೊಂದರಂದು ಶ್ರೀ ಕ್ಷೇತ್ರ ಚೇರ್ಕಬೆಯಲ್ಲಿ ನಾಗರ ಪಂಚಮಿ ನಿಮಿತ್ತ ವಿಶೇಷ ನಾಗಪೂಜೆಯನ್ನು ನೆರವೇರಿಸಲಾಯಿತು. ಪುರೋಹಿತರಾದ ಹೊಸಮಾಧವ ನಾರಾಯಣ ಭಟ್ ಯಾನೆ ಕುಂಡುಣ್ಣರವರು ಇದನ್ನು ವಿಧಿವತ್ತಾಗಿ ನಡೆಸಿಕೊಟ್ಟರು. ಇದೇ ವೇಳೆಯಲ್ಲಿ ರಾಮಾಯಣ ಮಾಸಾಚರಣೆಯ ಅಂಗವಾಗಿ ಶ್ರೀ ಕ್ಷೇತ್ರದಲ್ಲಿ ಶ್ರೀ ಸ್ವರ್ಗ ಮಾಧವ ಭಟ್ಟರು ಆಧ್ಯಾತ್ಮ ರಾಮಾಯಣ ಇದರ ಪಾರಾಯಣವನ್ನು ಎರಡು ದಿನಗಳ ಕಾಲ ನಡೆಸಿಕೊಟ್ಟರು. ಕಳೆದ ಜುಲೈ ಇಪ್ಪತ್ತೇಳರಂದು ಗುಂಡೆಡ್ಕದ ರುಕ್ಮಿಣಿ ಪಾಂಡುರಂಗ ಸಭಾಭವನದಲ್ಲಿ ಕರಾಡ ಬ್ರಾಹ್ಮಣ ಸಮಾಜ ಸುಧಾರಕ ಸಂಘ ಗುಂಡೆಡ್ಕ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಹಾಸಭೆ ನಡೆಯಿತು. ಸಮಾರಂಭದಲ್ಲಿ ಕಳೆದ ಆರ್ಥಿಕ ವರ್ಷದ ಆಯವ್ಯಯ ವರದಿಯ ಮಂಡನೆ, ಪ್ರತಿಭಾ ಪುರಸ್ಕಾರ, ವಿಶೇಷ ಉಪನ್ಯಾಸ, ಶ್ರದ್ಧಾಂಜಲಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ತಾರೀಕು ಒಂಬತ್ತು ಎಂಟು ಇಪ್ಪತ್ತೈದರಿಂದ ಹದಿನೇಳು ಎಂಟು ಇಪ್ಪತ್ತೈದರ ತನಕ ಶ್ರೀ ರಾಧಾಕೃಷ್ಣ ದೇವಸ್ಥಾನ ಮಂಗಳೂರು ಇಲ್ಲಿನ ಬಾಳಂಭಟ್ಟ ಹಾಲಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ಏಳರ ತನಕ ಭಜನಾ ಸಂಕೀರ್ತನೆ, ಅಷ್ಟಾವಧಾನ ಮತ್ತು ಮಹಾಪೂಜೆಗಳು ನಡೆಯಲಿವೆ. ಇದರ ಹೊರತಾಗಿ ಪುಷ್ಪಾಲಂಕಾರ ಪೂಜೆ, ಭಜನಾ ಮಂಗಲ, ವಿಶೇಷ ಭಜನೆ, ಮುದ್ದು ಕೃಷ್ಣ, ಬಾಲಕೃಷ್ಣ, ಯಶೋಧಾಕೃಷ್ಣ ಸ್ಪರ್ಧೆಗಳು ಕೂಡ ನಡೆಯಲಿವೆ. ಇದೇ ಬರುವ ಒಂಬತ್ತು ಎಂಟು ಇಪ್ಪತ್ತೈದರಂದು ಕರಾಡ ವಿಶ್ವ ವೆಬಿನಾರ್ ಇದರ ಸರಣಿ ಇಪ್ಪತ್ತೆಂಟರ ಅಂಗವಾಗಿ ಡಾಕ್ಟರ್ ಬೇಂಗ್ರೋಡೆ ರಾಮಚಂದ್ರ ಭಟ್ ಅವರು ಪ್ರಥಮ ಚಿಕಿತ್ಸೆ ಎಂಬ ಆರೋಗ್ಯ ವಿಷಯದ ಬಗ್ಗೆ ಸಂಜೆ ಏಳು ಮೂವತ್ತಕ್ಕೆ ನಮ್ಮ ಸಮಾಜದ ಎಲ್ಲ ಸಹೃದಯ ಶ್ರೋತೃಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಸಮಾಜದ ಸಹೃದಯ ಶ್ರೋತೃಬಂಧುಗಳು ಇದರ ಸದುಪಯೋಗ ಪಡೆಯಲು ಕೋರಲಾಗಿದೆ. ಇದೀಗ ಒಂದು ವಿಶೇಷ ಸೂಚನೆ. ಕರಾಡ ವಾರ್ತಾ ಬಳಗಕ್ಕೆ ನಮ್ಮ ಸಮಾಜದ ವಿವಿಧ ಚಟುವಟಿಕೆಗಳ ಸುದ್ದಿ ಯಾವ ವರದಿಗಳನ್ನು ಕಳುಹಿಸಲು ಸ್ವಯಂ ಸೇವಕ ವರದಿಗಾರರ ಅವಶ್ಯಕತೆ ಇದೆ. ನಮ್ಮ ಸಮಾಜ ಬಾಂಧವರು ನೆಲೆಸಿರುವ ವಿವಿಧ ಕಡೆಗಳಲ್ಲಿ ವಾಸಿಸುತ್ತಿರುವ ಸ್ಥಳೀಯ ಆಸಕ್ತ ವರದಿಗಾರರು ಕರಾಡ ವಿಶ್ವದ ಈ ಕೆಳಗಿನ ಸಹಾಯವಾಣಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ದೂರವಾಣಿ ಸಂಪರ್ಕ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಆರು ಏಳು ಎಂಟು ಎಂಟು ಐದು.
ಈಗ ಮತ್ತೊಮ್ಮೆ ಮುಖ್ಯಾಂಶಗಳು. ಪೆರ್ಲದ ಭಾರತೀ ಸದನದಲ್ಲಿ ಕರಾಡ ಸ್ತ್ರೀ ಶಕ್ತಿಯ ಅಸ್ಮಿತೆಗೆ ಸಾಕ್ಷಿಯಾದ ಅಭೂತಪೂರ್ವ ಮಹಿಳಾ ಸಮಾವೇಶ. ಯುವಕರಾಡ ಬೆಂಗಳೂರಿನ ಭವಂತಡಿಯವರಿಂದ ದಣಿವರಿಯದ ಚಾರಣ. ವಿಶ್ವಾವಸುನಾಮ ಸಂವತ್ಸರದ ರಘುಪಾಕರ್ಮ ಆಚರಣೆಗೆ ಸಕಲ ಸಿದ್ಧತೆ. ರವಿಪ್ರಕಾಶ್ ಸಾಲೆತರ್ಕರ್ ಅವರಿಗೆ ಕೇಂದ್ರ ಸರ್ಕಾರದ ನೋಟರಿ ಉಪಾಧಿ. ಅಮ್ಮಿ ಕರಾಡದಲ್ಲಿ ಕರಾಡ ವಿಶ್ವ ವೆಬಿನಾರಿನ ನಾಗರಾಜ್ ಉಪ್ಪಂಗಳ ಹಾಗೂ ಶತಾಯುಷಿಗಳಾಗುವ ಅಂಚಿನಲ್ಲಿದ್ದ ಮಹಾಚೇತನಗಳಿಗೆ ಶ್ರದ್ಧಾಂಜಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಶುಭ ಹಾರೈಕೆಗಳೊಂದಿಗೆ ವಂದನೆಗಳು.